Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಧರ್ಮವು ಆತ್ಮಾನುಭವಕ್ಕೆ ದಾರಿ. ನೀವು ಕತ್ತಲೆಯಲ್ಲಿದ್ದು ಧರ್ಮವನ್ನು ರಾಜಕೀಯ ಮಾಡುತ್ತೀರಿ. ಇತರರ ನಂಬಿಕೆಯನ್ನು ಕದಲಿಸಬೇಡಿ. ನಿಮಗೆ ಅವನಿಗೆ ಸಹಾಯ ಮಾಡಬೇಕೆನ್ನಿಸಿದರೆ ಅವನಿಗೆ ಉತ್ತೇಜನ ಕೊಡಿ, ಅವನನ್ನು ಹಾಳು ಮಾಡಬೇಡಿ. ಯಾವಾಗಲೂ ಎಲ್ಲರಿಗೂ ಸೇವೆ ಮಾಡಿ. ಸೇವೆಯು ಅಹಮ್ಮನ್ನು ಕಡಿಮೆ ಮಾಡುವ ಉತ್ತಮ ದಾರಿ. ನೀವು ಯಾವಾಗಲೂ ಬೇರೆಯವರ ಆದರ್ಶಗಳನ್ನು ಅರಿತು ಸೇವೆ ಮಾಡಿ. ಸೇವಾಪರ ಯೋಚನೆ. ನೀನು ಹಾಗೆ ಮಾಡಿದ್ದೇ ಆದರೆ ನಾನು ನಿನ್ನ ಅಗತ್ಯಗಳನ್ನು ಪೂರೈಸುವೆ. ನನ್ನನ್ನು ನಿರಂತರ ಸ್ಮರಣೆ ಮಾಡುತ್ತಿದ್ದಲ್ಲಿ ನೀನು ನನ್ನನ್ನು ನೋಡಲು ಸಹಾಯ ಮಾಡುವೆ ಮತ್ತು ಎಲ್ಲ ಸಚರಾಚರಗಳಲ್ಲೂ ನನ್ನನ್ನು ನೋಡುವೆ. ಸಂಪೂರ್ಣ ಶರಣಾಗತಿ ನನ್ನ ಪ್ರೇಮವನ್ನೂ ಪಡೆಯುತ್ತದೆ. ನಿನ್ನ ಎಲ್ಲ ಸಹಾಯವನ್ನು ನನಗೆ ಮುಡಿಪಾಗಿಡು. ನೀನು ನನ್ನ ಒಳಗೆ ಬಂದು ಹೆಜ್ಜೆ ಮುಂದಿಟ್ಟಲ್ಲಿ ನಾನು ನಿನ್ನೊಳಗೆ ಹತ್ತು ಹೆಜ್ಜೆ ಇಡುತ್ತೇನೆ. ಇದನ್ನು ಗ್ರಹಿಸು. ನಿನ್ನ ಮನದ ತುಲನವನ್ನು ಅರಿತುಕೋ. ಆತ್ಮದಲ್ಲಿ ತಲ್ಲೀನನಾಗು ಮತ್ತು ಮನೋಗತ ಚೈತನ್ಯವನ್ನು ಸೃಷ್ಟಿಸು. ನೀನು ಲೋಕ ಪ್ರಪಂಚದ ಸುಖ ಸಂತೋಷಕ್ಕೆ ಒಲವು ತೋರುತ್ತಿದ್ದರೆ ನನ್ನ ದೈವತ್ವದ ದೃಷ್ಟಿ ಪಡೆಯಲಾರೆ. ನೀನು ನನ್ನಲ್ಲಿ ಅನುರಕ್ತವಾಗು. ಭೌತಿಕ ಪ್ರಪಂಚವನ್ನು ನೋಡಲೇಬೇಡ. ನೀನು ನನ್ನನ್ನು ಅನೇಕ ಜನ್ಮಗಳಿಂದ ಸೇವೆ ಮಾಡುತ್ತೀಯ. ನೀನು ನನಗೆ ಅನೇಕ ಜನ್ಮಗಳಿಂದ ಸೇವೆ ಮಾಡುತ್ತಿದ್ದೀಯ. ಆದ್ದರಿಂದ ನನ್ನ ಬೀಗದ ಕೈಗಳನ್ನು ಇಂದು ನಿನಗೆ ನೀಡುತ್ತಿದ್ದೇನೆ. ಇದನ್ನು ನಿನ್ನ ಇಷ್ಟದಂತೆ ಉಪಯೋಗಿಸು. ನೀನು ಯಾವಾಗಲೂ ನನ್ನ ಬಳಿ ಇರುವೆ. ಜೈ ಸಾಯಿರಾಮ್.